Welcome to my channel. Bhagyalakshmi ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಮಹಿತಾ ಪೂಜಾನ ಒಂದ್ ರೂಮಲ್ಲಿ ಕೂರ್ಸಿರ್ತಾರೆ. ಎಷ್ಟು ಮುದ್ದ ಕಾಣಿಸ್ತಿದೆ ಗೊತ್ತಾ, ನಂದೇ ದೃಷ್ಟಿ ತಾಗ್ಬಿಡುತ್ತೆ ನಿನ್ಗೆ. ಪೂಜಾ ನೀನ್ ಇಲ್ಲೇ ಕೂತಿರು, ನಾನ್ ಬಂದೆ ಅಂತ ಹೇಳಿ ಮಹಿತಾ ಅಲ್ಲಿಂದ ಹೊರಟೋಗ್ತಾರೆ. ಇವತ್ತೇನು ಇಷ್ಟೊಂದು ಹೊಟ್ಟೆ ಹಸಿತಿದೆ, ಮಧ್ಯಾಹ್ನ ಬೇರೆ ನಾನು ಸರಿಯಾಗಿ ಊಟನೇ ಮಾಡಿಲ್ಲ, ಎಲ್ಲಾ ಶಾಸ್ತ್ರಗಳನ್ನು ಬೇಗ ಮುಗಿಸ್ಬಿಡಪ್ಪ ದೇವ್ರೆ, ಹೊಟ್ಟೆ ಅಂತೂ ತುಂಬಾ ಹಸಿತಾ ಇದೆ ಅಂತ ಇಲ್ಲಿ ಪೂಜಾ ಹೇಳ್ತಿರ್ತಾರೆ. ಆ ಕಡೆ ಭಾಗ್ಯ ಊಟ ಮಾಡ್ಕೊಂಡು ಪೂಜನ್ ಬಗ್ಗೆ ಯೋಚನೆ ಮಾಡ್ತಿರ್ತಾರೆ. ಪಾಪ ನಮ್ ಪೂಜಾ ಊಟ ಮಾಡಿದ್ಲೋ ಏನೋ, ಈ ಶಾಸ್ತ್ರಗಳ ಮಧ್ಯೆ ಅವಳಿಗೆ ಸಮಯ ಸಿಕ್ತು ಏನೋ, ಪಾಪ ಅವಳಿಗೆ ತುಂಬಾ ಹೊಟ್ಟೆ ಹಸುವಾಗಿರುತ್ತೆ ಅಂತ ಭಾಗ್ಯ ಅನ್ಕೋತಿರ್ತಾರೆ. ಆ ಕಡೆ ಪೂಜಾ ಆ ಕಡೆಯಿಂದ ಈ ಕಡೆ ಓಡಾಡ್ತಿರ್ತಾರೆ. ಅಯ್ಯೋ ಯಾಕೆ ಇಷ್ಟೊಂದು ಹೊಟ್ಟೆ ಹಸುವಾಗ್ತಿದೆ, ಬಟ್ಟೆಗಳನ್ನಾರು ಮಡ್ಚ್ಕೊಬಿಡೋಣ, ಹಾಗೆ ಹೊಟ್ಟೆ ಹಸುವು ಗೊತ್ತಾಗಲ್ಲ ಅಂತ ಹೇಳಿ ಲಗೇಜ್ ನ ತಗೊಂಡು ಬಟ್ಟೆಗಳನ್ನ ನೋಡ್ತಾ ಇರ್ತಾರೆ. ಆ ಕಡೆ ಭಾಗ್ಯ ಟೆನ್ಷನ್ ಮಾಡ್ಕೊತಿರ್ತಾರೆ. ಹಸುವಾಗುತ್ತೆ ಅಂತ ಬ್ಯಾಗಲ್ಲಿ ತಿಂಡಿ ಡಬ್ಬಿ ಇಟ್ಟಿದೆ, ಆಗ್ಲೇ ಫೋನ್ ಮಾಡ್ಬೇಕಾದ್ರೆ ಹೇಳ್ಬೇಕಲ್ವಾ ನಾನು ದಡ್ಡಿ ನಾನು ಅಂತ ಹೇಳಿ ಭಾಗ್ಯ ಬೈಕೋತಿರ್ತಾರೆ ಅವ್ರಿಗವ್ರೆ. ಆ ಕಡೆ ಪೂಜಾ ಲಗೇಜ್ ನ ಓಪನ್ ಮಾಡ್ತಿದ್ದಂಗೆ ಅಲ್ಲಿ ಬಾಕ್ಸ್ ಕಾಣಿಸುತ್ತೆ. ಅದನ್ನ ನೋಡಿ ತುಂಬಾ ಖುಷಿ ಆಗ್ತಾರೆ ಪೂಜಾ. ನಿನ್ ಕೈಲಿಂದ ಮಾತ್ರ ಅಕ್ಕ ಈ ತರ ಥಿಂಕ್ ಮಾಡಕ್ಕಾಗದು, ಬಾಕ್ಸ್ ಅಲ್ಲಿರೋ ತಿನ್ಕೊಂಡು ಅಕ್ಕ ನಿನ್ನಂತ ಅಕ್ಕನ್ ಪಡೆಯೋದಕ್ಕೆ ನಾನು ಒಂದ್ ಜನ್ಮ ಅಲ್ಲ ಏಳೇ ಜನ್ಮದ ಪುಣ್ಯ ಮಾಡಿರ್ಬೇಕು ಅಂತ ಪೂಜಾ ಕಣ್ಣೀರ್ ಹಾಕೊಂಡು ತಿಂತಾ ಇರ್ತಾರೆ. ಆ ಕಡೆ ಭಾಗ್ಯ ದೇವ್ರನ್ನ ಬೇಡ್ಕೊತಿರ್ತಾರೆ. ಪೂಜಾ ಕೂಡ ದೇವ್ರೆ ನನ್ನ ಅಕ್ಕ ಭಾಗ್ಯ ತುಂಬಾ ಬೇಜಾರ್ ಮಾಡ್ಕೊಂಡಿದ್ದಾರೆ, ಹಾಗೆ ಜೀವನದಲ್ಲಿ ತುಂಬಾ ನೊಂದಿದ್ದಾರೆ, ಇನ್ ಮುಂದೆನಾರು ಅವಳ ಜೀವನದಲ್ಲಿ ಖುಷಿ ಬರೋ ತರ ಮಾಡಪ್ಪ ಅಂತ ಆ ಕಡೆ ಪೂಜಾ ಕೂಡ ಬೇಡ್ಕೋತಾರೆ. ಆ ಕಡೆ ಭಾಗ್ಯ ಕೂಡ ನಮ್ಮನೇಲಿ ಹೇಗೆ ಖುಷಿ ಖುಷಿಯಾಗಿದ್ಲು ಅದೇ ತರ ಆ ಮನೇಲೂ ಖುಷಿಯಾಗಿರ್ಲಪ್ಪ, ಅಷ್ಟೇ ನಾನ್ ಬೇಡ್ಕೊಳೋದು ಅಂತ ಪೂಜಾ ಬಗ್ಗೆ ಮಾತಾಡ್ಕೊಂಡು ದೇವರಲ್ಲಿ ಬೇಡ್ಕೋತಿರ್ತಾರೆ ಭಾಗ್ಯ. ಆಮೇಲೆ ಆ ಕಡೆ ಪೂಜಾ ಅವರು ವಾರ್ಡ್ರೋಬ್ಗೆಲ್ಲ ಬಟ್ಟೆನ ಜೋಡಿಸ್ಕೋತಾರೆ. ಅದೇ ಸಮಯಕ್ಕೆ ಕಿಶನ್ ಬರ್ತಾರೆ. ಬರ್ತಿದ್ದಂಗೆ ಕಿಶನ್ ಬಾಯಲ್ಲಿ ನೋಡಿಲಿ ಬಟ್ಟೆಗಳು ಹೇಗ್ ಜೋಡಿಸ್ಕೊಂಡಿದೀನಿ, ಈ ಕಡೆ ನನ್ ಬಟ್ಟೆ ಆ ಕಡೆ ನಿನ್ ಬಟ್ಟೆ ಚೆನ್ನಾಗಿದ್ಯಾ ಅಂತ ಪೂಜಾ ಕೇಳ್ತಿರೋ ಕಿಶನ್ ಕೋಪ ಮಾಡ್ಕೊಂಡು ಆಚೆ ಬರ್ತಾರೆ. ಅಂದ್ರೆ ವಾರ್ಡ್ರೋಬ್ ಇಂದ ಸೈಡ್ಗೆ ಬರ್ತಾರೆ. ಯಾ ಕಿಶನ್ ಈ ತರ ಇದ್ಯಾ ಅಂತ ಪೂಜಾ ಕೇಳ್ತಾರೆ. ಪೂಜಾ ನಾನು ನಿನ್ ಜೊತೆ ಮಾತಾಡ್ಬೇಕು ಅಂತ ಕಿಶನ್ ಹೇಳ್ತಾರೆ. ಏನಾಯ್ತು ಕಿಶನ್, ಏನಾದ್ರೂ ಸಮಸ್ಯೆನಾ ಅಂತ ಪೂಜಾ ಹೇಳ್ತಿದ್ರೆ ನಾನು ನಿನ್ ಜೊತೆ ಮಾತಾಡ್ಬೇಕು ಅಷ್ಟೇ ಅಂತ ಕಿಶನ್ ಕೂಗಾಡ್ಬಿಡ್ತಾರೆ. ಸರಿ ಆಯ್ತು ಅದೇನು ಅಂತ ಹೇಳು ಅಂತ ಆ ಕಡೆ ಪೂಜಾ ಹೇಳ್ತಾರೆ. ನಾನು ಮದ್ವೆ ಆಗ್ಲಿ ಅಂತಾನೆ ಕಾಯ್ತಾ ಇದ್ದೆ, ಇನ್ ಮುಂದೆ ನಾನು ನೀನು ಫ್ರೆಂಡ್ ಗರ್ಲ್ ಫ್ರೆಂಡ್ ಅಲ್ಲ, ಗಂಡ ಹೆಂಡತಿ ಎಲ್ಲಾನು ಮೊದ್ಲು ತರನೇ ಇರಲ್ಲ, ಬದ್ಲಾಗ್ಬೇಕು ಅಂತ ಕಿಶನ್ ಹೇಳ್ತಾರೆ. ಕಿಶನ್ ನೀನ್ ಈ ತರ ಮಾತಾಡ್ತಿದ್ರೆ ನಂಗೆ ಸ್ಟ್ರೇಂಜ್ ಅನ್ಸುತ್ತೆ ಕಣೋ ಅಂತ ಇಲ್ಲಿ ಪೂಜಾ ಹೇಳ್ತಾರೆ. ಹೌದು ಪೂಜಾ, ಅದೇ ತರ ಬದ್ಲಾಗ್ಬೇಕು. ಮುಂಚೆ ನಾನು ನಿನ್ನ ಹತ್ರ ಮುದ್ದು ಕೇಳಿದ್ದೆ, ನೀನೇನಂತ ಹೇಳ್ದೆ, ಗಂಡ ಹೆಂಡತಿ ಆದ್ಮೇಲೆ ಕೊಡ್ತೀನಿ ಅಂತ ಹೇಳಿದೆ, ಇನ್ ಮುಂದೆ ಆಮೇಲೆ ಕೊಡ್ತೀನಿ ಅಂತ ಹೇಳ್ಬಾರ್ದು, ನನ್ಗೆ ಯಾವಾಗ ಅನ್ಸುತ್ತೋ ನಾನ್ ಆವಾಗ ಕೊಡ್ತೀನಿ ಅಂತ ಕಿಶನ್ ಹೇಳ್ತಾರೆ. ಆಮೇಲೆ ಕಿಶನ್ ಪೂಜೆ ನೋಡ್ತಾ ನಗ್ತಿರ್ತಾರೆ. ಭಯ ಆಯ್ತು ತಾನೇ ನಿಂಗೆ ಅಂತ ಕಿಶನ್ ತಮಾಷೆ ಮಾಡ್ತಿದ್ರೆ ಭಯನ ಜೀವನೇ ಬಾಯ್ ಬಂದಂಗಾಗಿತ್ತು, ಒಂದ್ ಸಣ್ಣ ಕಿಸ್ಗೋಸ್ಕರ ಇಷ್ಟೊಂದೆಲ್ಲ ಮಾತಾಡ್ಬಿಟ್ಟಲ್ಲ ಅಂತ ಪೂಜಾ ಹೇಳ್ತಾರೆ. ಸಣ್ಣ ಕಿಸ ಸರಿ ಆಯ್ತು ಕೊಡು ಅಂತ ಹೇಳ್ತಿದ್ರೆ ಇವಾಗ್ಲ ಹೊತ್ತು ಗೊತ್ತಿಲ್ವೇನೋ ನಿಂಗೆ ಅಂತ ಹೇಳಿ ತಮಾಷೆಗೆ ಕಿಶನ್ ಕೆನೆಗೆ ಪೂಜಾ ಹೊಡಿತಾರೆ. ಆಯ್ತು ಸರಿ ಕಿಸ್ ಅಂತೂ ಕೊಡಲ್ಲ ಅಂತ ಅಲ್ವಾ, ಒಂದ್ ಕವಿತೆ ಹೇಳ ಅಂತಿದಂಗೆ ಈ ಕಡೆ ಕಿಶನ್ ಅಪ್ಪ ನಿನ್ ಕವಿತೆ ಅಂತೂ ಬೇಡಪ್ಪ ಅಂತ ಪೂಜಾ ಹೇಳ್ಬಿಡ್ತಾರೆ. ನಂಗೆ ಬೋರ್ ಆಗ್ತಿದೆ ಅಂತ ಕಿಶನ್ ಹೇಳ್ತಾರೆ. ಸರಿ ಆಯ್ತು, ನಂದು ಒಂದಿಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇದೆ, ಅದನ್ನ ಕೇಳಿಸ್ಕೊ ಅಂತ ಪೂಜಾ ಹೇಳ್ತಾರೆ. ಆಯ್ತು ಅಮ್ಮೋರೆ ಅದೇನು ಅಂತ ಹೇಳಿ ಅಂತ ಹೇಳಿ ಕಿಶನ್ ಕೈನ ಕಟ್ಕೊಂಡು ಕೇಳ್ತಾರೆ. ಏನಿಲ್ಲ, ದಿನ ನೀನೇ ವೆರೈಟಿ ವೆರೈಟಿ ಅಡ್ಗೆ ಮಾಡಿ ನಂಗೆ ಬಡಿಸ್ಬೇಕು ಅಂತ ಪೂಜಾ ಹೇಳ್ತೀರಾ. ಅಷ್ಟೇನಾ ಮಹಾರಾಣಿ ಅವರೇ, ಮಾಡಿದ್ರಾಯ್ತು ಬಿಡಿ, ಇನ್ನೇನಾದ್ರೂ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇದೆಯಾ ಅಂತ ಕಿಶನ್ ಕೇಳ್ತಿದ್ರೆ ನನ್ ಕಾಲೊತ್ತು ಅಂತ ಪೂಜಾ ಹೇಳ್ತಾರೆ. ಅಷ್ಟೇನಾ ಮಹಾರಾಣಿ ಅವರೇ, ಬನ್ನಿ ಅಂತ ಹೇಳಿ ಪೂಜಾನ ಮಂಚ ಮೇಲೆ ಕೂರಿಸ್ತಾರೆ. ಇನ್ನೇನೋ ಕಾಲ್ ಒತ್ಬೇಕು, ಅಯ್ಯೋ ಕಿಶನ್ ಕಾಲ್ ಯಾಕೆ ಮುಟ್ತಿದ್ಯಾ, ನಾನ್ ತಮಾಷೆ ಮಾಡಿ ಕಣೋ ಅಂತ ಪೂಜಾ ಹೇಳ್ತಾರೆ. ಪೂಜಾ ನೀನ್ ತಮಾಷೆಗೆ ಹೇಳಿರ್ಬೋದು, ನಾನ್ ಸೀರಿಯಸ್ ಆಗಿ ಹೇಳ್ತಿದ್ದೀನಿ ಅಂತ ಕಿಶನ್ ಹೇಳ್ತಾರೆ. ಓ ಕಿಶನ್, ಗಂಡಾದವನು ಹೆಂಡತಿ ಕಾಲ್ ಮುಟ್ಟಬಾರ್ದು, ತಪ್ಪಾಗುತ್ತೆ ಅಂತ ಪೂಜಾ ಹೇಳ್ತಾರೆ. ಹಾಗಾದ್ರೆ ಹೆಂಡತಿ ಗಂಡನ್ ಕಾಲ್ ಮುಟ್ಬೋದಾ ಅಂತ ಕಿಶನ್ ಹೇಳ್ತಾರೆ. ಆ ಕಡೆ ಪೂಜಾ ಹ್ಞೂ ಅಂತ ಹೇಳ್ತಾರೆ. ನೋಡು ಪೂಜಾ, ಇದ್ರಲ್ಲೆಲ್ಲ ನಾನು ಒಪ್ಪಲ್ಲ, ಅರ್ಧಾಂಗಿ ಅಂತ ಸುಮ್ನೆ ಹೇಳಲ್ಲ. ಹೆಂಡತಿ ಗಂಡಗೋಸ್ಕರ ಏನೆಲ್ಲ ಮಾಡ್ತಾಳೋ ಅದೇ ರೀತಿ ಗಂಡ ಕೂಡ ಹೆಂಡತಿಗೋಸ್ಕರ ಮಾಡ್ಲೇಬೇಕು ಅಂತ ಕಿಶನ್ ಹೇಳ್ತಿದ್ರೆ ಇದನ್ನೆಲ್ಲ ಮೀನಾಕ್ಷಿ ಕೇಳಿಸ್ಕೊತಿರ್ತಾರೆ. ನೋವು, ಖುಷಿ, ದುಃಖ ಇದೆಲ್ಲಕ್ಕಿಂತ ಹೆಚ್ಚಾಗಿ ಕೆಲ್ಸ, ಮನೆ ಕೆಲ್ಸ ಅಷ್ಟೇನೆ, ಎಲ್ಲಾನು ಹಂಚ್ಕೊಂಡೆ ಮಾಡೋಣ ಅಂತ ಕಿಶನ್ ಪೂಜಾ ಜೊತೆ ಖುಷಿಯಿಂದ ಮಾತಾಡ್ತಿರೋದ್ನ ಮೀನಾಕ್ಷಿ ನೋಡ್ಕೊಂಡು ಕೋಪ ಮಾಡ್ಕೋತಿರ್ತಾರೆ. ಹೀಗೆ ಬಿಟ್ರೆ ಈ ಪೂಜಾ ಈ ಕಿಶನ್ ನ ಫುಲ್ ಕಂಟ್ರೋಲ್ ತಗೋಬಿಡ್ತಾಳೆ ಅಂತ ಹೇಳಿ ಮೀನಾಕ್ಷಿ ಕೋಪ ಮಾಡ್ಕೋತಿರ್ತಾರೆ. ಆ ಕಡೆ ಭಾಗ್ಯ ಬಟ್ಟೆ ಮಾಡಿಸ್ತಿರ್ತಾರೆ. ಪೂಜಾ ನೆನಪು ತುಂಬಾ ಆಗ್ತಿರುತ್ತೆ. ಫೋನ್ ಮಾಡ್ಬಿಡೋಣ, ನಾನೇ ಕಿಶನ್ ತಲೆ ಕೆಡ್ಸ್ಕೊತಿದ್ದೀನಿ ಅಂತ ಹೇಳಿ ಭಾಗ್ಯ ಫೋನ್ ಎತ್ಕೋತಾರೆ. ಆಗ ಮೀನಾಕ್ಷಿ ಅವರು ಪದೇ ಪದೇ ಫೋನ್ ಮಾಡ್ಬೇಡ ಅಂತ ಹೇಳಿರೋ ನೆನಪಿಸ್ಕೊಂಡ್ ಬೇಡ, ಇಷ್ಟೊತ್ತಲ್ಲಿ ಮಲ್ಗಿರ್ತಾರೆ ಅನ್ಸುತ್ತೆ, ಏನಾದ್ರು ಶಾಸ್ತ್ರ ಇರ್ಬೋದೇನೋ, ನಾನ್ ಬೆಳಿಗ್ಗೆ ಮಾಡ್ತೀನಿ ಅಂತ ಸುಮ್ನೆ ಆಗ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ಭಾಗ್ಯಂಗೆ ಆದಿ ಫೋನ್ ಮಾಡ್ತಾರೆ. ಭಾಗ್ಯ ಅವರೇ ಇಷ್ಟೊಂದು ಟೈಮ್ ಅಲ್ಲಿ ಫೋನ್ ಮಾಡಿದೀನಿ ಅಂತ ಬೇಜಾರ್ ಮಾಡ್ಕೋಬೇಡಿ ಅಂತ ಆದಿ ಹೇಳ್ತಿದ್ರೆ, ಇಲ್ಲ ಹೇಳಿ ಆದಿ ಅವರೇ ಅಂತ ಭಾಗ್ಯ ಹೇಳ್ತಾರೆ. ಏನ್ ಪೂಜನ್ ಬಗ್ಗೆ ಯೋಚನೆ ಮಾಡ್ತಿದ್ರ ಅಂತ ಆದಿ ಹೇಳ್ತಿದ್ರೆ, ಇಲ್ಲ ಇಲ್ಲ ಅಂತ ಭಾಗ್ಯ ಹೇಳ್ತಿರ್ತಾರೆ. ಪೂಜಾ ಈ ಮನೇಲಿ ಖುಷಿಯಾಗಿರ್ತಾಳೆ, ನೀವು ತಲೆ ಕೆಡ್ಸ್ಕೋಬೇಡಿ, ಸ್ಟಾರ್ಟಿಂಗ್ ಸ್ವಲ್ಪ ಕಷ್ಟ ಆಗ್ಬೋದು, ಆಮೇಲೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾಳೆ ಅಂತ ಆದಿ ಹೇಳ್ತಾರೆ. Thank you so much ಆದಿ ಅವರೇ ಅಂತ ಆ ಕಡೆ ಭಾಗ್ಯ ಹೇಳ್ತಾರೆ. ಅದನ್ನ ನಾನು ನಿಮ್ಗೆ ಹೇಳ್ಬೇಕು ಅಂತ ಆದಿ ಹೇಳ್ತಾರೆ. ನನ್ಗ ಅಂತ ಭಾಗ್ಯ ಕೇಳ್ತಿದ್ರೆ, ಎಸ್ ಹೌದು, ನಾನಿವತ್ತು ಪೂಜನ್ ಪರವಾಗಿ ನಿಂತಿದ್ದೀನಿ, ಹಾಗೆ ನಿಮ್ಮನ್ನ ಇಷ್ಟು ಹೊಗಳುತ್ತಿದ್ದೀನಿ ಅಂದ್ರೆ ಅದನ್ನ ಚೇಂಜ್ ಮಾಡಿದ್ದಕ್ಕೆ ನಾನ್ ನಿಮ್ಗೆ thanks ಹೇಳ್ಬೇಕು ಅಂತ ಆದಿ ಹೇಳ್ತಾರೆ. ಅರೆ ಇದಕ್ಕೆಲ್ಲ thanks ಯಾಕೆ ಅಂತ ಭಾಗ್ಯ ಹೇಳ್ತಾರೆ. Thanks ಬೇಡ ಅಂತ ಇರೋಷ್ಟು ಸ್ವಾಭಿಮಾನಿನ ನೀವು ಅಂತ ಆದಿ ಹೇಳ್ತಾರೆ. ಅಯ್ಯೋ ಆದಿ ಅವರೇ ಹಾಗೆಲ್ಲ ಏನಿಲ್ಲ ಅಂತ ಭಾಗ್ಯ ಹೇಳ್ತಾರೆ. ಆ ಕಡೆ ಆದಿನ ಕಾಮತ್ ಅವರು ಆದಿ ಅಂತ ಕರೀತಾರೆ. ಸರಿ ಭಾಗ್ಯ, ಅಪ್ಪ ಏನೋ ಕರೀತಾ ಇದ್ದಾರೆ, ನಾನು ನಿಮ್ಗೆ ಆಮೇಲೆ ಸಿಗ್ತೀನಿ, ಗುಡ್ ನೈಟ್ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ ಆದಿ ಹಾಗೂ ಭಾಗ್ಯ. ಆ ಕಡೆ ಕಿಶನ್ ಎಲ್ಲ ನಾನೇ ಕೆಲಸ ಮಾಡ್ತೀನಿ ಅಂತ ಹೇಳಿ ಹೋಗ್ತಿರ್ತಾರೆ. ಏನಿದು ಬಾಕ್ಸ್ ಅಂತ ಬಾಕ್ಸ್ ನೋಡ್ತಿದ್ರೆ ಅದಾ ಭಾಗ್ಯ ಅಕ್ಕ ಕಳ್ಸಿದ್ದು ತಿಂಡಿ ಅಂತ ಪೂಜಾ ಹೇಳ್ತಾರೆ. ಅಶೋಕ್ ಭಾಗ್ಯ ಅವ್ರು ಕಳ್ಸಿದ್ದ ಏನು ಎಲ್ಲ ತಿಂದು ಮುಗಿಸ್ಬಿಟ್ಟ ಅಂತ ಕಿಶನ್ ತಮಾಷೆ ಮಾಡ್ತಿರ್ತಾರೆ. ಅಶೋಕಪ್ಪು ನಾನೇನ್ ತಿನ್ನಲ್ಲ, ಹೋಗಿ ಕೈ ವಾಶ್ ಮಾಡ್ಕೊಂಡ್ ಬಾ ಅಂತ ಪೂಜಾ ಹೇಳ್ತಾರೆ. ಕೈ ವಾಶ್ ಮಾಡ್ಕೊಂಡ್ ಬರೋಷ್ಟೊತ್ತಲ್ಲಿ ನೀನೇನಾದ್ರು ತಿನ್ಬಿಟ್ರೆ ಪ್ಲೀಸ್ ಕಣೆ ಪೂಜಾ, ನೀನೇ ತಿನ್ಸು ಅಂತ ಕಿಶನ್ ಹೇಳ್ತಾರೆ. ಇದನ್ನೆಲ್ಲ ಮೀನಾಕ್ಷಿ ಕೇಳಿಸ್ಕೊತಿರ್ತಾರೆ. ಏ ಆಗಲ್ಲ ಆಗಲ್ಲ, ನಾನಂತೂ ತಿನ್ಸಲ್ಲ ಅಂತ ಪೂಜಾ ಹೇಳ್ತೀರಾ. ಹೌದಾ, ಹಾಗಾದ್ರೆ ಕವಿತೆ ಹೇಳ್ಬಿಡ್ತೀನಿ ಅಂತ ಕಿಶನ್ ಹೇಳ್ತಾರೆ. ಬೇಡ ಕಣಪ್ಪ ತಿನ್ಸ್ತೀನಿ ಅಂತ ಪೂಜಾ ಕಿಶನ್ಗೆ ತಿನ್ನಿಸ್ತಾರೆ. ಸಖತ್ತಾಗಿದೆಯಲ್ವಾ ಅಂತ ಕಿಶನ್ ಪೂಜನ್ ಕಣ್ ನೋಡ್ಕೊಂಡು ಹೇಳ್ತಾರೆ. ಹಾ ಅಂತ ಪೂಜಾ ಹೇಳ್ತಾರೆ. ಅಯ್ಯೋ ತಿಂಡಿ ಚೆನ್ನಾಗಿದೆ ಅಂತ ಹೇಳ್ತೆ ಅಂತ ಕಿಶನ್ ಹೇಳ್ತಾರೆ. ಮೀನಾಕ್ಷಿ ಆಗ ಒಳಗಡೆ ಬರ್ತಾರೆ. ಏನ್ ತಿಂತಾ ಇದ್ದೀರಾ ಅಂತ ಮೀನಾಕ್ಷಿ ಕೇಳ್ತಾರೆ. ಅವ್ರ ಅಕ್ಕ ಏನೋ ಕೊಟ್ಟು ಕಳ್ಸಿದ್ರು ಅದನ್ನ ಅಂತ ಹೇಳ್ತಾರೆ. ಯಾಕೆ ಈ ಮನೇಲಿ ಅವಳ ತಂಗಿಗೆ ತಿನ್ನಕ್ಕೆ ಏನು ಸಿಗಲ್ವಂತ ಅಥವಾ ಕಾಮತ್ ಮನೇಲಿ ಗತಿಲ್ಲ ಅಂತನಾ ಅಂತ ಮೀನಾಕ್ಷಿ ಹೇಳ್ತಾರೆ. ಯಾಕತ್ತೆ ಈ ತರ ಹೇಳ್ತಿದ್ದೀರಾ, ಭಾಗ್ಯ ಅವರು ಆ ತರ ಎಲ್ಲ ಥಿಂಕ್ ಮಾಡ್ತಾರ? ಆಕ್ಚುಲಿ ನಂಗೂ ಪೂಜೆಗೂ ತುಂಬಾ ಹೊಟ್ಟೆ ಹಸಿತಿದೆ, ಶಾಸ್ತ್ರ ಅಂತ ಹೇಳಿ ಈ ತರ ಟೈಮ್ ವೇಸ್ಟ್ ಮಾಡ್ತಿದ್ದಾರೆ. ನಾನು ಹೋಗಿ ಮಹಿತಾಕಂಗ್ ಹೇಳಿ ಊಟ ಮಾಡ್ಬೋದಾ ಅಂತ ಕೇಳ್ಕೊಂಡ್ ಬರ್ತೀನಿ, ಬಾ ಪೂಜಾ ಹೋಗೋಣ ಅಂತ ಹೇಳಿ ಕಿಶನ್ ಪೂಜಾನ ಕರ್ಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಏನ್ ಮಾಡ್ತಿದ್ಯಾ ಕಿಶನ್, ಇಷ್ಟ ದಿನ ನನ್ ಮಾತನ್ನ ಚಾಚೋ ತಪ್ಪದೆ ಕೇಳ್ದವನು, ಈಗೀಗ ನನ್ ಮಾತನ್ನ ಕೇಳೋದಕ್ಕೂ ನೀನ್ ರೆಡಿ ಇಲ್ಲ ಅಲ್ವಾ ಅಂತ ಮೀನಾಕ್ಷಿ ಬೈಕೋತಿರ್ತಾರೆ ಕಿಶನ್. ಅದೇ ಸಮಯಕ್ಕೆ ಕನಿಕಾ ಬರ್ತಾರೆ. ಅತ್ತೆ ಏನಾಯ್ತು, ಯಾಕೆ ಕೋಪ ಮಾಡ್ಕೊಂಡಿದ್ದೀರಾ ಅಂತ ಕನಿಕಾ ಹೇಳ್ತಾರೆ. ಕಿಶನ್ ನಮ್ ಕೈ ತಪ್ಪು ಹೋಗ್ತಿದ್ದಾನೆ ಕನಿಕಾ, ಆ ಭಾಗ್ಯನ್ ಬಗ್ಗೆ ಮಾತಾಡಿದ್ರು ಅವಳ ತಂಗಿಗಿಂತ ಹೆಚ್ಚಾಗಿ ಇವನೇ ಡಿಫೆಂಡ್ ಮಾಡ್ಕೋತಿದ್ದಾನೆ ಭಾಗ್ಯನ, ಎಲ್ಲ ನನ್ ಕೈ ಮೀರಿ ಹೋಗ್ತಿದೆ, ಅವನ್ ಪರವಾಗಿ ಆ ಪೂಜಾ ಅನುಭವಿಸ್ತಾಳೆ, ನೋಡ್ತಾ ಇರು ಅಂತ ಮೀನಾಕ್ಷಿ ಕನಿಕಂಗ್ ಹೇಳ್ತಾರೆ. ಆ ಕಡೆ ಭಾಗ್ಯ ಅವರು ಯಾರಿಗೆಲ್ಲ ಎಷ್ಟೆಲ್ಲ ದುಡ್ಡು ಕೊಡ್ಬೇಕು ಅಂತ ಹೇಳಿ ಬುಕ್ಕಲ್ಲಿ ಬರ್ಕೊಂಡು ಕೌಂಟ್ ಮಾಡ್ಕೋತಿರ್ತಾರೆ.
ಅದೇ ಸಮಯಕ್ಕೆ ಸುನಂದ ಬರ್ತಾರೆ. ಏನ್ ಮಾಡ್ತಿದ್ಯಾ ಭಾಗ್ಯ ಅಂದ್ರೆ, ಅಶೋ ಅಮ್ಮ ಎಷ್ಟ್ ಖರ್ಚಾಯ್ತು, ಯಾರಿಗೆ ಎಷ್ಟೆಲ್ಲ ಕೊಡ್ಬೇಕು ಅಂತ ಬರೀತಿದ್ದೆ ಅಂತ ಭಾಗ್ಯ ಸುನಂದ ಹೇಳ್ತಾರೆ. ಮಗಳೇ, ಪೂಜೆ ಮದ್ವೆಗೋಸ್ಕರ ತುಂಬಾ ಸಾಲ ಮಾಡಿದ್ಯಾ ಅನ್ಸುತ್ತೆ ಅಲ್ವಾ ಅಂತ ಸುನಂದ ಹೇಳ್ತಾರೆ. ಅಯ್ಯೋ ಹಾಗೇನಿಲ್ಲ ಅಮ್ಮ ಅಂತ ಭಾಗ್ಯ ಹೇಳ್ತಾರೆ. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು ಮಗಳೇ, ನಾನೇ ನಿಂಗೆ ಆ ತರ ಮಾಡು ಈ ತರ ಮಾಡು ಅದ್ದೂರಿಯಾಗಿ ಮಾಡು ಅಂತ ಹೇಳಿ ತುಂಬಾ ದುಡ್ಡು ಖರ್ಚು ಮಾಡ್ಬಿಟ್ಟಿದೀನಿ, ನಂಗೆ ಕ್ಷಮಿಸ್ಬಿಡು ಅಂತ ಸುನಂದ ಹೇಳ್ತಾರೆ. ಅಮ್ಮ ಹೇಳಿದೆ ಈ ಸಲ ಹೇಳ್ತೀಯಮ್ಮ, ಹೇಳಾಯ್ತು ತಾನೆ, ಸುಮ್ನೆ ಬಿಟ್ಬಿಡ ಮಾತನ ಅಂತ ಭಾಗ್ಯ ಹೇಳ್ತಾರೆ. ಆದ್ರೂ ಭಾಗ್ಯ ನಿಂಗೆ ತುಂಬಾ ತೊಂದರೆ ಕೊಟ್ಬಿಟ್ಟಿದೀನಿ, ಇದಕ್ಕೆಲ್ಲ ನಿಂಗೆ ಸಾಲ ತೀರ್ಸೋದಕ್ಕೆ ನಾನ್ ಸಹಾಯ ಮಾಡ್ತೀನಿ ಅಂತ ಸುನಂದ ಅವರು ಭಾಗ್ಯ ಹೇಳ್ತಾರೆ. ಇದನ್ ಕೇಳಿ ಭಾಗ್ಯ ಕಣ್ಣೀರಾಗ್ತಿರ್ತಾರೆ. ಅದೇ ಸಮಯಕ್ಕೆ ಕುಸುಮ ಅವ್ರು ಬರ್ತಾರೆ. ಏನ್ ಅಮ್ಮ ಇವತ್ತು ಮಗಳನ್ನ ಉಗ್ಳಿ ಉಗ್ಳಿ ಅಟ್ಟಕ್ಕೇರಿಸ್ತಿದ್ದೀರಲ್ಲ ಅಂತ ಕುಸುಮ ಹೇಳ್ತಾರೆ. ಅಮ್ಮಂಗ್ ಮಾತ್ರ ತಾನೆ ಮಕ್ಳಿಗೆ ಬೈಯೋ ಅಧಿಕಾರ ಹೊಗಳೋ ಅಧಿಕಾರ ಇರೋದು, ಆದ್ರೂ ನಂಗೆ ಪೂಜಂದು ತುಂಬಾ ಯೋಚನೆ ಆಗ್ತಿದೆ ಅಂತ ಸುನಂದ ಹೇಳ್ತಾರೆ. ಏನಮ್ಮ ಕಿಶನ್ ಎಲ್ಲ ಇದಾರಲ್ಲ ಚೆನ್ನಾಗ್ ನೋಡ್ಕೋತಾರೆ ಅಂತ ಭಾಗ್ಯ ಹೇಳ್ತಿರ್ತಾರೆ. ಅಂದ್ರೆ ಮೀನಾಕ್ಷಿ ಕನಿಕಾ ಅಂತ ಇಲ್ಲಿ ಸುನಂದ ಹೇಳ್ತಾರೆ. ನಮ್ ಪೂಜಾ ಅಂದ್ರೇನು ಸುಮ್ನೆನಾ, ಈ ಕುಸುಮನ್ ಜೊತೆ ಇದ್ದಂತ ಹುಡುಗಿಯವಳು, ಅವ್ರಿಗೆಲ್ಲ ಸರಿಯಾಗಿ ಮಾಡ್ತಾಳೆ ಪೂಜಾ ಅಂತ ಕುಸುಮ ಹೇಳ್ತಾರೆ. ಹೌದಮ್ಮ, ನೀನ್ ಬರೀ ಕನಿಕಾ ಮತ್ತೆ ಮೀನಾಕ್ಷಿ ಬಗ್ಗೆ ಯಾಕೆ ಯೋಚನೆ ಮಾಡ್ತೀರಾ, ಅವ್ರನ್ ಬಿಟ್ಟು ಅಲ್ಲಿ ಬೇರೆ ಜನನು ಇದ್ದಾರೆ, ನಮ್ ಪೂಜೆನ ಚೆನ್ನಾಗ್ ನೋಡ್ಕೋತಾರೆ ಅಂತ ಭಾಗ್ಯ ಹೇಳ್ತಾರೆ. ಇಷ್ಟ ದಿನ ಆದಿ ಅವ್ರು ಏನ್ ಮಾಡ್ತಾರೋ ಅಂತ ಯೋಚನೆ ಮಾಡಿದ್ವಿ, ಈಗ ಆದಿ ಅವರು ಬದಲಾಗಿದಾರಲ್ವಾ, ಅದೇ ತರ ಎಲ್ಲ ಸರಿ ಹೋಗ್ತಾರೆ ಅಂತ ಇಲ್ಲಿ ಕುಸುಮ ಅವರು ಸುನಂದ ಅವ್ರನ್ನ ಸಮಾಧಾನ ಮಾಡ್ತಿರ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.